Hi hello, ಹೇಗಿದ್ದೀರಾ ಎಲ್ಲರೂ? ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸಬ್ಸಿಗೆ ಸೊಪ್ಪು ಮತ್ತು ಅವರೆಕಾಳು ಹಾಕಿ ಪಲಾವ್ ಮಾಡಿದ್ದೆ. ಅದಕ್ಕೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಮತ್ತು ಅದನ್ನು ನಾನು ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾನು ಈರುಳ್ಳಿ ತೊಗೊಂಡಿದ್ದೀನಿ 3, ಬಟ್ ಅದನ್ನು ನಾನು ರುಬ್ಬಕ್ಕೆ ಹಾಕ್ಕೊಳ್ಳಲ್ಲ, ಬರೀ ಒಗ್ಗರಣೆಗಷ್ಟೇ. ಮತ್ತು ಪುದೀನ ಸ್ವಲ್ಪ, 10ರಿಂದ 15 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಮತ್ತು ಕೊತ್ತಂಬರಿ ತೊಗೊಂಡಿದ್ದೀನಿ. ನಾನು ಇದನ್ನು ಈರುಳ್ಳಿ ಬಿಟ್ಟರೆ ಇನ್ನೆಲ್ಲ ಇದನ್ನು ರುಬ್ಬಕ್ಕೆ ಹಾಕೋತೀನಿ, ಏಕೆಂದರೆ ಈರುಳ್ಳಿ ಅಷ್ಟೇ ನಾನು ರುಬ್ಕೊಳ್ಳಲ್ಲ. ಇವಾಗ ಸಬ್ಸಿಗೆ ಸೊಪ್ಪು ನೋಡಿ ಒಂದು ಕಟ್ಟು ತೊಗೊಂಡಿದ್ದೀನಿ, ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ತುಪ್ಪ ಮೇನ್, ಇದಕ್ಕೆ ತುಪ್ಪ ಚೆನ್ನಾಗಿ ಹಾಕಬೇಕು, ಆವಾಗಲೇ ಚೆನ್ನಾಗಿರುತ್ತೆ. ಮತ್ತು ಅವರೆಕಾಳು, ಇದು ಅವರೆಕಾಳು ಬಂದು ನಾನು ಅವರೆಕಾಳು ಅಂದರೆ ಗಟ್ಟಿ ಸ್ವಲ್ಪ ಬಲ್ತಿರುತ್ತಲ್ಲ ಚೆನ್ನಾಗಿ, ಅದನ್ನೇ ಇಕ್ಕಿದ ಬೇಳೆ ಸಾಂಬಾರಿಗೆ ರೊಟ್ಟಿಗೆ ಅದನ್ನೇ ಎತ್ತಿಟ್ಕೊಂಡು ಇದು ಸ್ವಲ್ಪ ಎಳೆದಿರುತ್ತಲ್ಲ ಅದನ್ನಷ್ಟೇ ಪಲಾವಿಗೆ ತೊಗೋತೀನಿ. ಆ ಥರ ತೊಗೊಂಡು ಎತ್ತಿಟ್ಕೊಂಡಿದ್ದೀನಿ. 3 ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಆಲೂಗೆಡ್ಡೆ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಜಾಸ್ತಿ ತೊಗೊಂಡಿದ್ದೀನಿ. ನಾನಿವಾಗ ಕರಿಬೇವು ಮತ್ತು ಮೊಸರು ಮತ್ತು ಟೊಮೊಟೊ, ನಿಂಬೆಹಣ್ಣು, ಇದರಲ್ಲಿ ನಾನು ಕರಿಬೇವನ್ನ ರುಬ್ಕೊಳ್ಳೋಕ್ಕೆ ಹಾಕ್ತೀನಿ. ಇದನ್ನು ಟೊಮೊಟೊ ಮಾತ್ರ ಹೆಚ್ಚಾಕ್ತೀನಿ ಒಗ್ಗರಣೆಗೆ, ಅದನ್ನು ರುಬ್ಬಕ್ಕೆ ಹಾಕ್ಕೊಳ್ಳಲ್ಲ, ಕರಿಬೇವು ಮಾತ್ರ ರುಬ್ಕೋತೀನಿ. ಈಗ ನಾನು ಕುಕ್ಕರ್ಗೆ ಎಣ್ಣೆ ಮತ್ತು ಈರುಳ್ಳಿ ಹಾಕಿದ್ದೀನಿ. ಮತ್ತು ಟೊಮೊಟೊ ಈಗ ಉಪ್ಪು ಹಾಕೋತಾ ಇದ್ದೀನಿ. ಈರುಳ್ಳಿ ಟೊಮೊಟೊ ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೊತೀನಿ. ಆಮೇಲೆ ನಾನು ಪಲಾವ್ ಮಸಾಲ ಪೌಡ್ರ್ ಇಟ್ಕೊಂಡಿದ್ದೀನಲ್ಲ, ಆ ಪೌಡ್ರು 1 ಟೇಬಲ್ ಸ್ಪೂನ್ ಹಾಕೋತೀನಿ. ಅದು ಹಾಕಿದ್ಮೇಲೆ ಸಬ್ಸಿಗೆ ಸೊಪ್ಪು ಹಾಕೋತೀನಿ. ಸಬ್ಸಿಗೆ ಸೊಪ್ಪನ್ನ ನಾನು ಎಣ್ಣೆ ಮತ್ತು ಈರುಳ್ಳಿಲಿ ಚೆನ್ನಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋತೀನಿ. ಒಂದೆರಡು ನಿಮಿಷ ಮಾಡ್ತೀನಿ. ಇವಾಗ ನೋಡಿ ಆಲ್ಮೋಸ್ಟ್ ಆಯಿತು. ನಾನು ಕಾಳು ಮತ್ತು ಆಲೂಗೆಡ್ಡೆ ಹಾಕೋತೀನಿ. ಆಲೂಗೆಡ್ಡೆ ಕಾಳು ಹಾಕಿದ ಮೇಲೆ ಒಂದೆರಡು ನಿಮಿಷ ಮಸಾಲೆಲೆಲ್ಲ ಇದು ಮಾಡ್ತೀನಿ, ಬೇಯಿಸ್ಕೊತೀನಿ. ಏಕೆಂದರೆ ಆಲೂಗೆಡ್ಡೆ ಬೇಯಲ್ಲ ಆಮೇಲೆ ಅಂತ. ಆಮೇಲೆ ನಾನು ರುಬ್ಕೊಂಡಿರೋ ಮಸಾಲೆ ಹಾಕ್ಕೊಳ್ಳೋದು. ಇವಾಗ ರುಬ್ಬಿರೋ ಮಸಾಲೆ ಹಾಕೋತೀನಿ. ನಾನು ಈ ರುಬ್ಬಿರೋ ಮಸಾಲೆ ಹಾಕಿದ್ಮೇಲೆ ಒಂದೆರಡರಿಂದ 3 ನಿಮಿಷ ಹಸಿ ವಾಸನೆ ಹೋಗೋಕ್ಕೆ ಬೇಯಿಸ್ಕೊತೀನಿ. ಇವಾಗ ಅದು ಬೇಯ್ತಾ ಇರಲಿ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಮತ್ತು ನಾನು ಇವಾಗ 3 ತಿಂಗಳಲ್ಲಿ ಶುರು ಮಾಡಿದ್ದು, ಏನೋ ನನ್ನ ತಕ್ಕ ಮಟ್ಟಿಗೆ ಆಗುವಷ್ಟು ಗೊತ್ತಿರೋಷ್ಟು ನಾನು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ಚೆನ್ನಾಗಿ ಬರ್ತಾ ಇದೆ ಸ್ವಲ್ಪ. ಇವಾಗ ನೋಡಿ ಇದು ಆಲ್ಮೋಸ್ಟ್ ಎಣ್ಣೆ ಬಿಟ್ಟಿದೆ, ಅದಕ್ಕೆ ಮೊಸರು ಹಾಕ್ತಿದ್ದೀನಿ. ಮತ್ತು ನೋಡಿ ಅಕ್ಕಿ ನಾನು 3 ಗ್ಲಾಸ್ ತೊಗೊಂಡಿದ್ದು. 3 ಗ್ಲಾಸ್ ಅಂದರೆ ಅಲ್ಲಿ ನಾನು ಹತ್ತತ್ರ 1 kg ತೊಗೊಂಡಿದ್ದೆ. 1 kg ಮೆಜರ್ಮೆಂಟಲ್ಲಿ ಮಾಡ್ತಾ ಇರೋದು. ಇವಾಗ ಅಕ್ಕಿ ಎಲ್ಲ ಹಾಕೋತೀನಿ. ಈಗ ನಾನು ಅಕ್ಕಿ ಹಾಕಿದ ಮೇಲೆ ತುಪ್ಪ ಮತ್ತು ನಿಂಬೆಹಣ್ಣು ಹಾಕಿ 2 ವಿಷಲ್ ಕೂಗಿಸ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ, ನೋಡಿ ಟ್ರೈ ಮಾಡಿ ನೀವು ಮನೇಲಿ. ನಾನು ಯಾವುದೇ ಪಲಾವ್ ಹಾಕಿದರೆ ಯಾಕೆ ಕರಿಬೇವು ಹಾಕ್ತೀನಿ ಅಂದರೆ ಅದು ತುಂಬಾ ಒಳ್ಳೆಯದು. ಕರಿಬೇವು ಹಾಗೆ ಹಾಕಿದರೆ ಯಾರೂ ತಿನ್ನೋಕ್ಕೆ ಇಷ್ಟಪಡಲ್ಲ. ಈ ಪಲಾವ್ಗಳೆಲ್ಲ ಮಾಡಬೇಕಾದ್ರೆ ರುಬ್ಬಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಏನು ಹಸಿ ವಾಸನೆ ಆ ಥರ ಏನು ಗೊತ್ತೇ ಆಗಲ್ಲ ನಮಗೆ ಪಲಾವಿಗೆಲ್ಲ ರುಬ್ಬ ಹಾಕಿದರೆ. ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಆಗಿ ನೋಡಿ, ಹೊಸಬ್ರನ್ನು ಬೆಳೆಸೋದಕ್ಕೆ ಪ್ರಯತ್ನ ಪಡಿ. ಯಾರು ಸಬ್ಸ್ಕ್ರೈಬ್ ಆಗದೆ ನೋಡಬೇಡಿ, ತುಂಬ ಜನ ಹಾಗೇ ಮಾಡ್ತಾಯಿದ್ದೀರಾ. Thank you for watching.